Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. Okay, as it is general knowledge ಕ್ವಶನ್ಸ್ಗಳು ಏನಂತ ಹೇಳ್ತಾರೆ, ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ತುಂಬ ಡೀಪಾಗಿ ಅನಾಲಿಸಿಸ್ ಮಾಡಿ ನಿಮಗೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ಈ ತೊಗೊಂಡಿರೋ ಕ್ವಶನ್ಸು KS ಪ್ರಿಲಿಮ್ಸಲ್ಲಿ ಕೇಳಿರೋ ಕ್ವಶನ್ಸು. ಈ ಕ್ವಶನ್ ತುಂಬ ಇನ್ ಡೀಟೇಲಾಗಿ ಡೀಪಾಗಿ ಅನಾಲಿಸಿಸ್ ಮಾಡಿ ನಿಮಗೆ ಕೊಡ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತೇ ಇದೆ, ಎಲ್ಲ ಬೇರೆ ಬೇರೆ ಎಕ್ಸಾಮ್ಸ್ಗಳಿಗೆ ಕಾನ್ಸೆಪ್ಟ್ಗಳು ಅರ್ಥ ಆಗುತ್ತೆ, ಜೊತೆಗೆ ಎಕ್ಸ್ಟ್ರಾ ನಾಲೆಡ್ಜ್ ಏನಾಗುತ್ತೆ ಅಷ್ಟೇ. ಸೊ ಇದನ್ನ ಎಕ್ಸ್ಪ್ಲನೇಷನ್ ವಿತ್ ಎ ಟೂಲಲ್ಲಿ ನಾನು ಮಾಡ್ತಾ ಇರೋದು. ಓಕೆ, ಈ ಕ್ವಶನಲ್ಲಿ ಏನಿದೆ ಇಂಪಾರ್ಟೆಂಟ್ ಏನಪ್ಪ, ಡಿಜಿಟಲ್ ಕರೆನ್ಸಿ ಬಗ್ಗೆ. ಡಿಜಿಟಲ್ ಕರೆನ್ಸಿ ನಿಮಗೆಲ್ಲ ಗೊತ್ತೇ ಇದೆ. ಇವತ್ತು ಕೆಲವು ದೇಶಗಳು ಇದನ್ನೇ ಬಳಸ್ಕೊಂಡು ತಮ್ಮ ಪ್ರಾಬಲ್ಯವನ್ನು ಬಳಸ್ಕೊಳ್ತಾ ಇದ್ದಾವೆ, ಎಸ್ಪೆಷಲಿ ಅಮೇರಿಕಾ. ಈ ಡಿಜಿಟಲ್ ಕರೆನ್ಸಿ ಅನ್ನೋದು ಒಂದು ಅಧಿಕೃತವಾದ ಕರೆನ್ಸಿ ಅಲ್ಲ, ಆದರೂ ತುಂಬ ವೇಗವಾಗಿ ಬೆಳೀತಿರುವ ಕರೆನ್ಸಿ. ಎಸ್ಪೆಷಲಿ ಇಂಡಿಯಾದಲ್ಲೂ ಸಹ ಇದರ ಬಗ್ಗೆ ಆಸಕ್ತಿ ತೋರಿಸ್ತಾ ಇದೆ. ಇದ್ರ ಬಗ್ಗೆ ಕ್ವಶನ್ಸ್ಗಳು IAS ಅಲ್ಲಿ ಪ್ರಿಲಿಮ್ಸ್ ಸಹ ಸಾಕಷ್ಟು ಕ್ವಶನ್ಸ್ಗಳನ್ನು ಕೇಳಿದಾನೆ ಕಳೆದ 2-3 ವರ್ಷದಲ್ಲಿ ಡಿಜಿಟಲ್ ಕರೆನ್ಸಿ ಬಗ್ಗೆ, ಅದರ ಗುಣಲಕ್ಷಣಗಳು ಅದು ಹೇಗೆ ಅನ್ನೋದು ಇನ್ ಡೀಟೇಲಾಗಿ ಕೇಳಿದ್ದಾನೆ. ಸೊ ಇವತ್ತು ನಾವು ಈ ಡಿಜಿಟಲ್ ಕರೆನ್ಸಿ ಅಂದ್ರೇನು, ಡಿಜಿಟಲ್ ಕರೆನ್ಸಿಯ ವಿಧಗಳು ಯಾವುವು, ಅದು ಏನು ಕಾಮನ್ ಕರೆನ್ಸಿಗೂ ಡಿಜಿಟಲ್ ಕರೆನ್ಸಿ ಏನು ಡಿಫ್ರೆನ್ಸಿಯೇಷನು, ಜೊತೆಗೆ ಈ ಕೊಟ್ಟಿರೋ ಆಪ್ಷನ್ಸ್ಗಳು ಎಷ್ಟು ಸರಿ ಎಷ್ಟು ಸರಿ ಅಲ್ಲ ಅನ್ನೋದನ್ನು ಇನ್ ಡೀಟೇಲ್ ತಿಳ್ಕೊಳ್ತಾ ಹೋಗೋಣ. ಖಂಡಿತ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ವಶನ್ ನೋಡೋಣ. 33ನೇ ಕ್ವಶನ್ ಇದು. ಸೊ ಆಲ್ರೆಡಿ 32 ಕ್ವಶನ್ ಇದೇ ಥರ ಅನಾಲಿಸಿಸ್ ಮಾಡಿದ್ದೀನಿ, ನನ್ನ ಪ್ಲೇ ಲಿಸ್ಟ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಮುಂದಿನ ಯಾವ ಡಿಜಿಟಲ್ ಕರೆನ್ಸಿಗಳು ಆಯಾಯ ದೇಶಗಳೊಂದಿಗೆ ಸರಿಯಾಗಿ ಹೊಂದ್ಕೊಂಡಿದ್ದಾವೆ ಅಂತೇಳಿ. ಡಿಜಿಟಲ್ ಕರೆನ್ಸಿ ದೇಶ ಸ್ಯಾಂಡ್ ಡಾಲರು ಬಹುಮಾಸ್ ECNY ಅಂತೇಳಿ, ECNY Nigeria, SOW Marshall Islands, E ನಾರಿಯಾ ಚೀನಾ ಅಂತ. ಸೊ ಉತ್ತರದ ಆಯ್ಕೆ ಎ, ಬಿ ಮತ್ತು ಡಿ, ಎ ಮತ್ತು ಸಿ, ಬಿ ಮತ್ತು ಸಿ ಮತ್ತು ಡಿ, ಸಿ ಮತ್ತು ಡಿ. ಸೊ ಇದ್ರಿಗೆ ಯಾವ್ದು ಆನ್ಸರ್ ಅಂತ ಕೇಳಿದ್ದಾನೆ. ಸೊ ಆನ್ಸರ್ ಯಾವ್ದು ಅನ್ನೋದಕ್ಕಿಂತ ಮುಂಚೆ ನಾವು ಡಿಜಿಟಲ್ ಕರೆನ್ಸಿ ಅಂದರೆ ಏನು ತಿಳ್ಕೊಳ್ಳೋಣ. ಆಮೇಲೆ ಎಸ್ ಟಿ ಯಾವ ದೇಶದ ಕರೆನ್ಸಿ ಅಂತ ಹೌದಲ್ಲ ಅಂತ ಮ್ಯಾಚ್ ಮಾಡೋಣ. ಆಮೇಲೆ ಇದು SOV ಅದನ್ನು ಏನು ಅವ್ರು ಏನು ಕರೀತಾರೆ ಅದು ಗೊತ್ತಿಲ್ಲ, ಬಟ್ SOV ಅಂತ ಓದ್ಕೊಳ್ಳೋಣ. ECNY. So ಆ ಕರೆನ್ಸಿ ಒಂದು ಬೇರೆ ಥರ ಹೆಸರಿರುತ್ತೆ, ಆದರೂ ಅದು ಇನ್ ಡೀಟೇಲಾಗಿ ನಾವು ನೋಡ್ತಾ ಹೋಗೋಣ. ಓಕೆ, ಇದರಲ್ಲಿ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಡಿಜಿಟಲ್ ಕರೆನ್ಸಿ ಅನ್ನೋ ಕಾನ್ಸೆಪ್ಟೇ ಹೊಸದು, ತುಂಬ ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ. ಇದು ಇನ್ ಡೀಟೇಲ್ ನೋಡೋದ್ರಿಂದ ಇದನ್ನು ಈ ವೀಡಿಯೋಸ್ನ ಖಂಡಿತ ಕಾನ್ಸೆಪ್ಟ್ ಅರ್ಥ ಆದರೆ ನಿಮಗೆ ತುಂಬ ಖುಷಿಯಾಗುತ್ತೆ. ಜೊತೆಗೆ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಫಸ್ಟ್ ಡಿಜಿಟಲ್ ಕರೆನ್ಸಿ ಅಂದರೆ ಏನು ಅಂತ ನೋಡ್ತಾ ಹೋಗೋಣ. Okay, digital currency ಅಂದ್ರೇನು? ಸೊ ಡಿಜಿಟಲ್ ಕರೆನ್ಸಿ ಅಂದರೆ ಸಂಪೂರ್ಣವಾಗಿ ಡಿಜಿಟಲ್ ಅಥವಾ ಎಲೆಕ್ಟ್ರಾನಿಕ್ ರೂಪದಲ್ಲಿ ಮಾತ್ರ ಅಸ್ತಿತ್ವದಲ್ಲಿರೋ ಒಂದು ರೀತಿಯ ಕರೆನ್ಸಿ. ಅಂದರೆ ಇದು ಪ್ಯೂರ್ಲಿ ಡಿಜಿಟಲ್. ಇದು ಮತ್ತು ಅಥವಾ ಎಲೆಕ್ಟ್ರಾನಿಕ್ ರೂಪದಲ್ಲಿರುವ, ಎಲೆಕ್ಟ್ರಾನಿಕ್ ರೂಪದಲ್ಲಿ ಮಾತ್ರ ಅಸ್ತಿತ್ವದಲ್ಲಿರುವ ಒಂದು ರೀತಿಯ ಕರೆನ್ಸಿ. ಇದು ಯಾವುದೇ ಕಾರಣಕ್ಕೂ ಭೌತಿಕವಾಗಿರೋ ನಗದು ಅಥವಾ ಕಾಯಿನ್ಸ್ ಅಥವಾ ನೋಟುಗಳ ರೂಪದಲ್ಲಿ ಇರೋದಿಲ್ಲ. ಇದು ಎಲೆಕ್ಟ್ರಾನಿಕ್ ರೂಪದಲ್ಲಿರುತ್ತೆ. ಇಷ್ಟೇ ಜನರಲ್ ಕಾಮನ್ ತಿಳ್ಕೊಳ್ಳಿ. ಇದು ಯಾವುದೇ ಕಾರಣಕ್ಕೂ ಭೌತಿಕವಾದ ನಗದು ಅಲ್ಲ. ಇದು ಕಾಯಿನ್ಗಳು ಮತ್ತು ನೋಟ್ಗಳ ಥರ ಇರಲ್ಲ. ಇದು ಎಲೆಕ್ಟ್ರಾನಿಕ್ ರೂಪದಲ್ಲಿರುತ್ತೆ. ಯಾವುದೇ ಕಾರಣಕ್ಕೂ ಭೌತಿಕ ನಗದು ರೂಪದಲ್ಲಿ ಇರೋದಿಲ್ಲ. ಓಕೆ, ಇದನ್ನು ಕಂಪ್ಯೂಟರ್ಗಳು, ಸ್ಮಾರ್ಟ್ಫೋನ್ಗಳು ಅಥವಾ ಇಂಟರ್ನೆಟ್ ಆಧಾರಿತ ನೆಟ್ವರ್ಕ್ಗಳ ಮೂಲಕ ನಾವೇನು ಮಾಡ್ಬೋದು? ಸಂಗ್ರಹಿಸ್ಬೋದು ಅಥವಾ ಇವನ್ನ ಕಲೆಕ್ಟ್ ಮಾಡ್ಕೋಬೋದು. ಜೊತೆಗೆ ಇವನ್ನ ಟ್ರಾನ್ಸ್ಫರ್, ವರ್ಗಾಯಿಸ್ಬೋದು ಮತ್ತು ವ್ಯಾಪಾರ ಸಹ ಮಾಡ್ಬೋದು. ಅಂದರೆ ಈ ಕಾಯಿನ್ಗಳನ್ನು, ಈ ಡಿಜಿಟಲ್ ಕರೆನ್ಸಿ ಕೊಟ್ಟು ಕೆಲವು ನಮ್ಗೆ ಬೇಕಾದ ಫೋನ್ಗಳನ್ನು, ಕಂಪ್ಯೂಟರ್ಗಳನ್ನು ಅಥವಾ ಇನ್ನೇನು ಬೇಕಾದ ಐಟಮ್ಸ್ಗಳನ್ನ ತೊಗೋಬೋದು. ಕೆಲವು ದೇಶಗಳಲ್ಲಿ ಸಹ ಇದು ಪರ್ಚೇಸ್ಗಳು ಮಾಡ್ಬೋದು ಬೇರೆ ಬೇರೆ ವಸ್ತುಗಳನ್ನ. ಓಕೆ, ಇದೊಂದು ಪ್ಯೂರ್ಲಿ ಎಲೆಕ್ಟ್ರಾನಿಕ್ ರೂಪದಲ್ಲಿರುವ ಅಸ್ತಿತ್ವದಲ್ಲಿರುವಂಥ ಒಂದು ಕರೆನ್ಸಿ. ಓಕೆ, ಎಲೆಕ್ಟ್ರಾನಿಕ್ ರೂಪದಲ್ಲಿ ಅಸ್ತಿತ್ವದಲ್ಲಿರುವಂಥ ಒಂದು ಕರೆನ್ಸಿ. ಓಕೆ, ಇದನ್ನು ನಾವು ಎಲೆಕ್ಟ್ರಾನಿಕ್ ಮನಿ, ಇ ಕ್ಯಾಶ್ ಅಥವಾ ಸೈಬರ್ ಕರೆನ್ಸಿ ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರೇನು? ಎಲೆಕ್ಟ್ರಾನಿಕ್ ಮನಿ ಅಂತ ಕರೀತಾರೆ, ಇ ಕ್ಯಾಶ್ ಅಂತ ಕರೀತಾರೆ ಅಥವಾ ಸೈಬರ್ ಕರೆನ್ಸಿ ಅಂತ ಸಹ ಕರೀತಾರೆ. ಓಕೆ, ಇದರ ಪ್ರಮುಖವಾದ ಲಕ್ಷಣಗಳು ನೋಡುವಾಗ ಇದು ಒಂದು ಅಭೌತಿಕ. ಈ ಕರೆನ್ಸಿ ಇದೆಯಲ್ವ, ಅಭೌತಿಕ ಅಂದರೆ ಇಂಟ್ಯಾಂಜಿಬಲ್. ಇಂಟ್ಯಾಂಜಿಬಲ್ ಅಂದರೆ ಕಾಣಲ್ಲ ಕಣ್ಣಿಗೆ. ಇಂಟ್ಯಾಂಜಿಬಲ್ ಅಂದರೆ ಕಾಣಲ್ಲ. ಇದು ಭೌತಿಕ ರೂಪದಲ್ಲಿ ಇರೋದಿಲ್ಲ, ಇದು ಕೇವಲ ಡಿಜಿಟಲ್ ರೂಪದಲ್ಲಿ ಇರುತ್ತೆ. ಸೊ ಅಂದರೆ ಮೊಬೈಲ್ ಒಳಗಡೆ ಇರುತ್ತೆ ಅಥವಾ ಕಂಪ್ಯೂಟರ್ ಒಳಗಡೆ ಇರುತ್ತೆ. ಅಂದರೆ ಆ ಹಣ ತೋರಿಸ್ತಾ ಇರುತ್ತೆ, ಇಷ್ಟು ದುಡ್ಡಿದೆ, ಇಷ್ಟು ಕರೆನ್ಸಿ ಇದೆ ಅಂತ. ಬಟ್ ಅದು ಯಾವುದೇ ಕಾರಣಕ್ಕೂ ಭೌತಿಕವಾಗಿ ನಮಗೆ ಸಿಗಲ್ಲ. ಸೊ ಹಾಗಾಗಿ ಇದು ಅಭೌತಿಕ. ಇದು ಭೌತಿಕ ರೂಪದಲ್ಲಿ ಇರೋದ್ರಲ್ಲಿ ಕೇವಲ ಡಿಜಿಟಲ್ ದಾಖಲೆ ಆಗಿರುತ್ತೆ. ಇದು peer to peer. Peer to peer ಅಂದರೆ ಅನೇಕ ಡಿಜಿಟಲ್ ಕರೆನ್ಸಿಗಳು ಕೇಂದ್ರೀಯ ಪ್ರಾಧಿಕಾರವಿಲ್ಲದೆ ಬಳಕೆದಾರರಿಂದ ಬಳಕೆದಾರರಿಗೆ ನೇರವಾಗಿ ವರ್ಗಾಯಿಸಲು ಅವಕಾಶವನ್ನು ನೀಡುತ್ತದೆ. ಪೀರ್ ಟು ಪೀರ್ ಅಂದರೆ ಇವು ಬಳಕೆದಾರರಿಂದ ಬಳಕೆದಾರರಿಗೆ ನೇರವಾಗಿ ಟ್ರಾನ್ಸ್ಫರ್ ಮಾಡಲು ಅವಕಾಶವನ್ನು ನೀಡುತ್ತವೆ. ನೆಕ್ಸ್ಟ್, ಇವು ವಿಕೇಂದ್ರೀಕೃತ ಅಥವಾ ಕೇಂದ್ರೀಕೃತ. ವಿಕೇಂದ್ರೀಕೃತ, ಡಿಸೆಂಟ್ರಲೈಸೇಷನ್ ಆರ್ ಸೆಂಟ್ರಲೈಸೇಷನ್. ವಿಕೇಂದ್ರೀಕೃತ ಅಂದರೆ ಬಿಟ್ ಕಾಯಿನ್ಗಳಂತಹ ಕೆಲವು ಡಿಜಿಟಲ್ ಕರೆನ್ಸಿಗಳು ಯಾವುದೇ ಕೇಂದ್ರೀಯ ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯ ನಿಯಂತ್ರಣದಲ್ಲಿರೋದಿಲ್ಲ. ಇವು ಓನ್ಲಿ, ನೋಡಿ, ವೆರಿ ಇಂಪಾರ್ಟೆಂಟ್ ಇದು, ಸಾಕಷ್ಟು ಎಕ್ಸಾಂಪಲ್, ಬ್ಲಾಕ್ ಚೈನ್ ತಂತ್ರಜ್ಞಾನವನ್ನು ಆಧರಿಸಿರ್ತವೆ ಇವೆಲ್ಲ. ಮೋಸ್ಟ್ಲಿ ಇವೆಲ್ಲ ಡಿಜಿಟಲ್ ಕರೆನ್ಸಿಗಳು ಬ್ಲಾಕ್ ಚೈನ್ ತಂತ್ರಜ್ಞಾನವನ್ನು ಆಧರಿಸಿರ್ತವೆ. ಓಕೆ, ಇನ್ನು ಕೇಂದ್ರೀಕೃತ ಅಂದರೆ, ಸೆಂಟ್ರಲೈಸ್ ಅಂದರೆ ಇವು ಇತರೆ ಅಂದರೆ ಇತರ ಕೆಲವು ಡಿಜಿಟಲ್ ಕರೆನ್ಸಿಗಳು, ಉದಾಹರಣೆಗೆ ಡಿಜಿಟಲ್ ರೂಪಾಯಿ CBDC ಇದೆಯಲ್ಲ, ಇದು ಕೇಂದ್ರೀಯ ಬ್ಯಾಂಕ್ ಅಥವಾ ಹಣಕಾಸು ಸಂಸ್ಥೆಯಿಂದ ಇದು ನಿಯಂತ್ರಿಸಲ್ಪಡ್ತಾ ಇರುತ್ತೆ. ಇವು ಕೇಂದ್ರೀಕೃತ. ವಿಕೇಂದ್ರೀಕೃತ ಅಂದರೆ ಬಿಟ್ ಕಾಯಿನ್ಸ್ಗಳು. ಓಕೆ, ಇನ್ನು ಕೆಲವು ಡಿಜಿಟಲ್ ಕರೆನ್ಸಿಗಳು ಕೇಂದ್ರೀಕೃತ, ಉದಾಹರಣೆಗೆ ಡಿಜಿಟಲ್ ರೂಪಾಯಿ CBDC. Okay, ಕೇಂದ್ರೀಯ ಬ್ಯಾಂಕ್ ಅಥವಾ ಇತರ ಹಣಕಾಸು ಸಂಸ್ಥೆಯಿಂದ ಇವು ನಿಯಂತ್ರಣಕ್ಕೊಳಪಟ್ಟಿರ್ತವೆ. ನೆಕ್ಸ್ಟು ಇದು ಇನ್ನೊಂದು ಪ್ರಮುಖ ಲಕ್ಷಣ, ಇದು ವೆರಿ ಇಂಪಾರ್ಟೆಂಟ್, ಎನ್ಕ್ರಿಪ್ಷನ್ಸ್. ಇವು ಎಲ್ಲ ಡಿಜಿಟಲ್ ಕರೆನ್ಸಿಗಳು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಎನ್ಕ್ರಿಪ್ಟೆಡ್, ಅವು ಎನ್ಕ್ರಿಪ್ಷನ್ ಆಗಿರ್ತವೆ. ಸುರಕ್ಷತೆಗಾಗಿ ಕ್ರಿಪ್ಟೋಗ್ರಫಿ ತಂತ್ರಜ್ಞಾನಗಳು ಬಳಸ್ತವೆ. ಇನ್ನು ಐದನೇದು ವೆರಿ ಇಂಪಾರ್ಟೆಂಟ್ ಲಕ್ಷಣ ಏನಂದರೆ ಗಡಿನಾಡಿನ ವ್ಯವಹಾರ. ಇವು ಬಾರ್ಡರ್ಲೆಸ್ ಟ್ರಾನ್ಸಾಕ್ಷನ್, ಎಲ್ಲಿ ಬೇಕಾದರೂ ಇವನ್ನ ಟ್ರಾನ್ಸಾಕ್ಷನ್ ಮಾಡ್ಬೋದು. ಅಂತಾರಾಷ್ಟ್ರೀಯ ಹಣ ವರ್ಗಾವಣೆ ಸಾಂಪ್ರದಾಯಿಕ ವಿಧಾನಗಳಿಗಿಂತ ವೇಗವಾಗಿ ಮತ್ತು ಕಡಿಮೆ ವೆಚ್ಚದಲ್ಲಿ ಇದು ಆಗ್ಬೋದು. ಇದರ ಪ್ರಮುಖ ಲಕ್ಷಣ. ಇನ್ನು ಈ ಡಿಜಿಟಲ್ ಕರೆನ್ಸಿಯ ವಿಧಗಳು ಯಾವ ಅಂತ ನೋಡೋಣ. ಮುಖ್ಯವಾಗಿ ಎರಡು ವಿಧಗಳಿದ್ದಾವೆ. ಒಂದು ಕ್ರಿಪ್ಟೋ ಕರೆನ್ಸಿಗಳು. ಇವು ವಿಕೇಂದ್ರೀಕೃತ ಡಿಜಿಟಲ್ ಕರೆನ್ಸಿಗಳು. ಇವು ಬ್ಲಾಕ್ ಚೈನ್ ತಂತ್ರಜ್ಞಾನದ ಮೇಲೆ ಕಾರ್ಯನಿರ್ವಹಿಸ್ತವೆ. ಇದು ಎಲ್ಲ ವಹಿವಾಟುಗಳು, ಇದರ ಎಲ್ಲ ವಹಿವಾಟುಗಳ ಸಾರ್ವಜನಿಕ ಮತ್ತು ಬದಲಾಗದ ಲೆಡ್ಜರ್ ಆಗಿದೆ. ನೋಡಿ, ವೆರಿ ಇಂಪಾರ್ಟೆಂಟ್ ಇದು. ಕ್ರಿಪ್ಟೋ ಕರೆನ್ಸಿ, ಡಿಜಿಟಲ್ ಕರೆನ್ಸಿಯಲ್ಲಿ ಪ್ರಮುಖವಾಗಿ ಬರುವ ಎರಡು ವಿಧಗಳಿದೆ. ಅದರ ಒಂದನೇದು ಕ್ರಿಪ್ಟೋ ಕರೆನ್ಸಿ. ಇವು ವಿಕೇಂದ್ರೀಕೃತ ಡಿಜಿಟಲ್ ಕರೆನ್ಸಿಗಳು, ವಿಕೇಂದ್ರೀಕೃತ ಡಿಸೆಂಟ್ರಲೈಸೇಷನ್. ಇವು ಬ್ಲಾಕ್ ಚೈನ್ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡ್ತವೆ. ಇದು ಎಲ್ಲ ವಹಿವಾಟುಗಳ ಸಾರ್ವಜನಿಕ ಮತ್ತು ಬದಲಾಯಿಸಲಾಗದ ಲೆಡ್ಜರ್ ಆಗಿದೆ. ಓಕೆ, ಎಲ್ಲ ವಹಿವಾಟುಗಳು ಸಾರ್ವಜನಿಕವಾಗಿದೆ ಮತ್ತು ಬದಲಾಯಿಸ್ತಾ ಇವು ಲೆಡ್ಜರ್ ಆಗಿದೆ. ಅಂದರೆ ಓಪನ್ ಇವು ಆ್ಯಕ್ಚುಲಿ. ಓಕೆ, ಸಾರ್ವಜನಿಕವಾಗಿ ಸಿಗ್ತವೆ ಮತ್ತು ಬದಲಾಯಿಸಿ ಯಾವುದೇ ಕಾರಣಕ್ಕೂ ಒಂದು ಲೆಡ್ಜರ್ನ ಬದಲಾಯಿಸೋಕ್ಕಾಗಲ್ಲ. ಇದು ಲಾಸ್ಟ್ KAS prelims ಸಹ ಇದ್ರ ಬಗ್ಗೆ ಕೇಳಿದ್ದು, ಇದೇ ಸ್ಟೇಟ್ಮೆಂಟ್ ಕೊಟ್ಟು. ನೆಕ್ಸ್ಟ್ ಉದಾಹರಣೆಗಳು ಇದಕ್ಕೆ ಯಾವುವು? ಕ್ರಿಪ್ಟೋ ಕರೆನ್ಸಿಗಳಿಗೆ ಬಿಟ್ ಕಾಯಿನ್ಸ್ಗಳು, ಎಥೀರಿಯಮ್ಗಳು, ರಿಪ್ಪಲ್ಗಳು, ಲೀಟ್ ಕಾಯಿನ್ಗಳು ಇತ್ಯಾದಿ. The digital currency examples are bitcoins, Ethereum, Ripple and Litecoinsಗಳು ಮತ್ತು ಎಕ್ಸೆಟ್ರಾ. ಓಕೆ, ಇವುಗಳ ಮೌಲ್ಯವು ಮಾರುಕಟ್ಟೆಯ ಬೇಡಿಕೆ ಮತ್ತು ಪೂರೈಕೆ ಆಧಾರದ ಮೇಲೆ ಭಾಳಷ್ಟು ಏರಿಳಿತಗೊಳ್ತಾ ಇರುತ್ತೆ. ನೋಡಿ, ಇವುಗಳೊಂದು ವ್ಯಾಲ್ಯೂ ಇರುತ್ತೆ. ಡಿಜಿಟಲ್ ಕರೆನ್ಸಿ ವ್ಯಾಲ್ಯೂ ಡಿಪೆಂಡ್ ಅಪಾನ್ ಮಾರ್ಕೆಟ್ ಅಂದ್ರೆ ಮಾರ್ಕೆಟ್ನ ಬೇಡಿಕೆ ಮತ್ತು ಪೂರೈಕೆ, ಇವುಗಳ ಆಧಾರದ ಮೇಲೆ ಅದು ಭಾಳಷ್ಟು ಏನಾಗ್ತಿರುತ್ತೆ, ಏರಿಳಿತ ಆಗ್ತಾ ಇರುತ್ತೆ. ಓಕೆ, ಇನ್ನು ಕೇಂದ್ರೀಯ ಬ್ಯಾಂಕ್ ಡಿಜಿಟಲ್ ಕರೆನ್ಸಿಗಳು, ಇವನ್ನ ಸೆಂಟ್ರಲ್ ಬ್ಯಾಂಕ್ ಡಿಜಿಟಲ್ ಕರೆನ್ಸಿ ಅಂತ ಕರಿತೀವಿ. CBDCS ಅಂತ, central bank digital currencies, CBDCS ಅಂತೆ. ಇವು ಒಂದು ದೇಶದ ಕೇಂದ್ರೀಯ ಬ್ಯಾಂಕ್ನಿಂದ ನೀಡಲ್ಪಟ್ಟ, ಎಸ್ಪೆಷಲಿ ಇವು ಸೆಂಟ್ರಲ್ ಬ್ಯಾಂಕ್ನಿಂದ ನೀಡಲ್ಪಟ್ಟ ಮತ್ತು ನಿಯಂತ್ರಿಸಲ್ಪಡುವ ಒಂದು ಡಿಜಿಟಲ್ ಕರೆನ್ಸಿಗಳು ಆಗಿವೆ. ಇವು ಕೇಂದ್ರೀಕೃತ. ಇವು ದೇಶದ ಅಧಿಕೃತ ಕರೆನ್ಸಿ ಡಿಜಿಟಲ್ ರೂಪಾಯಿ ಆಗಿದೆ. ಉದಾಹರಣೆಗೆ ಭಾರತದಲ್ಲಿ ಡಿಜಿಟಲ್ ರೂಪದಲ್ಲಿ RBIನಿಂದ ನೀಡಲ್ಪಟ್ಟಿದೆ. ಇವು ಸಾಂಪ್ರದಾಯಿಕ ಬ್ಯಾಂಕ್ ಖಾತೆಗಳಲ್ಲಿ ಇರಿಸಲಾದ ಹಣದಂತೆಯೇ ಸುರಕ್ಷಿತ ಮತ್ತು ಸ್ಥಿರವಾಗಿರುತ್ತವೆ. ಆದರೆ ಇವು ಡಿಜಿಟಲ್ ರೂಪದಲ್ಲಿರ್ತವೆ. ಇವು ಕ್ರಿಪ್ಟೋ ಕರೆನ್ಸಿಗಳಂತೆ ಇದಾವಲ್ಲ ವಿಕೇಂದ್ರೀಕೃತ ಕರೆನ್ಸಿಗಳು. ಸೊ ಕ್ರಿಪ್ಟೋ ಕರೆನ್ಸಿಗಳಂತೆ ಬೆಲೆ ಏರಿಳಿತಕ್ಕೆ ಒಳಗಾಗೋದಿಲ್ಲ, ಅಧಿಕೃತ ಕರೆನ್ಸಿಯ ಮೌಲ್ಯ ಬದಲಾಗದ ಹೊರತು. ಓಕೆ, ಇವು ಕ್ರಿಪ್ಟೋ ಕರೆನ್ಸಿಗಳಂತೆ ಬೆಲೆ ಏರಿಳಿತಕ್ಕೆ ಒಳಗಾಗೋದಿಲ್ಲ, ಅಧಿಕೃತ ಕರೆನ್ಸಿಯ ಮೌಲ್ಯ ಬದಲಾಗದ ಹೊರತು ಅವು ಆಗೋದಿಲ್ಲ. ಕರೆನ್ಸಿ ಮೌಲ್ಯ ಬದಲಾದ್ರೆ ಮಾತ್ರ ಬದಲಾಗ್ತವೆ, ಇಲ್ಲದ್ರೆ ಬದಲಾಗೋದಿಲ್ಲ, ವೇರಿಯೇಷನ್ ಆಗೋದಿಲ್ಲ.
ಇನ್ನು ಈ ಡಿಜಿಟಲ್ ಕರೆನ್ಸಿಯಿಂದ ಏನಪ್ಪ ಅನುಕೂಲಗಳು ಅಂತ ಕೇಳೋಣ, ಅಡ್ವಾಂಟೇಜಸ್. ಸೊ ಒಂದು ವೇಗದ ವಹಿವಾಟುಗಳು ಮಾಡ್ಬೋದು. ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಹಣವನ್ನು ತ್ವರಿತವಾಗಿ ವರ್ಗಾಯಿಸ್ಬೋದು ಅಲ್ವಾ. ಇನ್ನು ಕಡಿಮೆ ವಹಿವಾಟು ವೆಚ್ಚ. ಸಾಂಪ್ರದಾಯಿಕ ಬ್ಯಾಂಕಿಂಗ್ ವ್ಯವಸ್ಥೆಗಳಿಗೆ ಹೋಲಿಸಿದರೆ ಶುಲ್ಕಗಳು ಕಡಿಮೆ ಆಗಿರಬಹುದು. ವಿಶೇಷವಾಗಿ ಅಂತಾರಾಷ್ಟ್ರೀಯ ವಹಿವಾಟುಗಳಿಗೆ ಇದನ್ನು ಬಳಸ್ಬೋದು, ಎಸ್ಪೆಷಲಿ ಇಂಟರ್ನ್ಯಾಷನಲ್ ಎಕ್ಸ್ಪೆಂಡಿಚರ್ಸ್ಗಳಿಗೆ. ಓಕೆ, ನೆಕ್ಸ್ಟ್ ಹೆಚ್ಚಿದ ಪಾರದರ್ಶಕತೆ. ಕೆಲವು ಸಂದರ್ಭಗಳಲ್ಲಿ ಬ್ಲಾಕ್ ಚೈನ್ ಆಧಾರಿತ ಕ್ರಿಪ್ಟೋ ಕರೆನ್ಸಿಗಳ ವಹಿವಾಟುಗಳು ಸಾರ್ವಜನಿಕ ಲೆಡ್ಜರ್ನ ದಾಖಲಾಗಿರೋದ್ರಿಂದ ಎಸ್ಪೆಷಲಿ ಪಾರದರ್ಶಕವಾಗಿರುತ್ತೆ. ಆದರೆ ಅನಾಮಧೇಯತೆ ಇರಬಹುದು, ಹೇಳೋಕ್ಕಾಗಲ್ಲ ಅದು, ಇದು ಅದ್ರ ಹೇಳ್ತಾರೆ. ಆದರೆ ಅನಾಮಧೇಯತೆಯೂ ಇರಬಹುದು. CBDCಗಳು ನಿಯಂತ್ರಿತ ಮತ್ತು ಪಾರದರ್ಶಕವಾಗಿರ್ತವೆ. ಓಕೆ, ನೆಕ್ಸ್ಟು ಹಣಕಾಸು ಒಳಗೊಳ್ಳುವಿಕೆ. ಹಣಕಾಸು ಒಳಗೊಳ್ಳುವಿಕೆ ಅಂದರೆ ಫೈನಾನ್ಷಿಯಲ್ ಇನ್ಕ್ಲೂಷನ್. ಬ್ಯಾಂಕಿಂಗ್ ಸೌಲಭ್ಯವಿಲ್ಲದವರಿಗೂ ಹಣಕಾಸು ವ್ಯವಸ್ಥೆಯನ್ನು ಪ್ರವೇಶಿಸಲು ಸಹಾಯ ಮಾಡ್ಬೋದು. ಓಕೆ, ಇನ್ನು ನಗದು ನಿರ್ವಹಣೆ ವೆಚ್ಚ ಕಡಿಮೆ ಆಗುತ್ತೆ. ನಗದು ಮುದ್ರಣ, ಸಾಗಣೆ, ನಿರ್ವಹಣೆ ವೆಚ್ಚ ಸಹ ಕಡಿಮೆ ಆಗುತ್ತೆ ಇದರಿಂದ, ಡಿಜಿಟಲ್ ಕರೆನ್ಸಿಯಿಂದ. ಜೊತೆಗೆ ಸುರಕ್ಷತೆ. ಕ್ರಿಪ್ಟೋಗ್ರಫಿ ಮತ್ತು ವಿಕೇಂದ್ರೀಕರಣವು ಭದ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಕ್ರಿಪ್ಟೋ ಕರೆನ್ಸಿಗಳಿಗೆ CBDCಗಳು ಕೇಂದ್ರೀಯ ಬ್ಯಾಂಕಿನ ಭದ್ರತೆ ಸಹ ಒಂದೇ ಇರುತ್ತೆ. ಓಕೆ, ಸುರಕ್ಷತೆ. ಇದು ಇನ್ನು ಅನಾನುಕೂಲಗಳೇನಪ್ಪ ಈ ಕರೆನ್ಸಿದು, ಡಿಜಿಟಲ್ ಕರೆನ್ಸಿ ಡಿಸ್ಅಡ್ವಾಂಟೇಜ್? ಬೆಲೆ ಅಸ್ಥಿರತೆ. ಓಕೆ, ಬೆಲೆ ಏನಾಗಿರುತ್ತೆ? ಅಸ್ಥಿರತೆಯಾಗಿ ಕೂಡಿರುತ್ತೆ. ಕ್ರಿಪ್ಟೋ ಕರೆನ್ಸಿ ಮೌಲ್ಯ ಬಹಳ ಅಸ್ಥಿರವಾಗಿರುತ್ತೆ. ಹೂಡಿಕೆದಾರರಿಗೆ ಇದು ಅಪಾಯವಾಗ್ಬೋದು. ಸೊ ಏರ್ಬೋದು, ಒಂದು ಸ್ವಲ್ಪ ಕಡಿಮೆ ಆಗ್ಬೋದು. ಕ್ರಿಪ್ಟೋ ಕರೆನ್ಸಿ ತುಂಬ ಜನ ದುಡ್ಡು ಕಳ್ಕೊಂಡಿರೋರು ಇದ್ದಾರೆ ಇದಕ್ಕೆ. ಎಕ್ಸಾಂಪಲ್ ಬಿಟ್ ಕಾಯಿನ್ಸ್ ದಂಧೆ ಮಾಡ್ತಾ ಇರೋರು. ಯಾಕಂದರೆ ಕ್ರಿಪ್ಟೋ ಕರೆನ್ಸಿ ಆಗಿರೋದ್ರಿಂದ ಬೆಲೆ ಅಸ್ಥಿರತೆ ಆಗಿರುತ್ತೆ ಇದ್ರದ್ದು, ಡಿಜಿಟಲ್ ಕರೆನ್ಸಿದು, ಎಸ್ಪೆಷಲಿ ಕ್ರಿಪ್ಟೋ ಕರೆನ್ಸಿಗಳದ್ದು. ಕ್ರಿಪ್ಟೋ ಕರೆನ್ಸಿಗಳು ಬಿಟ್ ಕಾಯಿನ್ಸ್ಗಳು ಎಕ್ಸಾಂಪಲ್. ಸೊ ಅವುಗಳ ಮೌಲ್ಯ ಏನಾಗ್ತಿರುತ್ತೆ? ಅಸ್ಥಿರವಾಗಿರೋದ್ರಿಂದ ಏನು ಹೂಡಿಕೆ ಮಾಡ್ತಾರೆ ಬಿಟ್ ಕಾಯಿನ್ಸ್ ಮೇಲೆ, ಅದು ಅಪಾಯಕಾರಿ ಆಗ್ಬೋದು. ನಿಯಂತ್ರಣದ ಕೊರತೆ. ಕ್ರಿಪ್ಟೋಗಳಿಗೆ ವಿಕೇಂದ್ರೀಕೃತ ಸ್ವಭಾವದಿಂದ ನಿಯಂತ್ರಣ ಕೊರತೆ, ಹಣ ವರ್ಗಾವಣೆ, ತೆರಿಗೆ, ಕಾನೂನುಬದ್ಧತೆ ಸಮಸ್ಯೆಗಳು ಸೃಷ್ಟಿಸ್ಬೋದು. ಬಟ್ ಈ ಕೇಂದ್ರೀಕೃತ ಅದಾವಲ್ಲ CBDCಗಳು ನಿಯಂತ್ರಿತವಾಗಿರ್ತವೆ. ಬಟ್ ವಿಕೇಂದ್ರೀಕೃತ ಕರೆನ್ಸಿಗಳು ಯಾವುದೇ ಕಾರಣಕ್ಕೂ ಕಂಟ್ರೋಲಿಗೆ ಇರಲ್ಲ. ಸೊ ಅವು ಏನು ಮಾಡ್ತವೆ? ಸೊ ಹಾಗಾಗಿ ಆ ವರ್ಗಾವಣೆ, ತೆರಿಗೆ ಮತ್ತು ಕಾನೂನುಬದ್ಧ ಸಮಸ್ಯೆಗಳು ಇದರಿಂದ ಸೃಷ್ಟಿ ಆಗ್ಬೋದು. ನಿಯಂತ್ರಣದ ಕೊರತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ ಕ್ರಿಪ್ಟೋಗಳನ್ನು. ಇನ್ನು ಸೈಬರ್ ಭದ್ರತಾ ಅಪಾಯಗಳು. ಹ್ಯಾಕಿಂಗು, ಫಿಶಿಂಗ್ ಮತ್ತು ಇತರ ಸೈಬರ್ ದಾಳಿಗಳಿಂದ ಡಿಜಿಟಲ್ ವಾಲೆಟ್ಗಳು, ಎಕ್ಸ್ಚೇಂಜ್ಗಳು ಅಪಾಯಕ್ಕೆ ಸಿಲುಕೋ ಚಾನ್ಸಸ್ ಇರುತ್ತೆ. ತಾಂತ್ರಿಕ ಸಂಕೀರ್ಣತೆ. ಹೌದು, ಇವು ತುಂಬ ಸಂಕೀರ್ಣ ಕೂಡುತ್ತೆ. ಟೆಕ್ನಿಕಲಿ ತುಂಬ ಡಿಫಿಕಲ್ಟ್ ಆಗಿರುತ್ತೆ. ಕೆಲವು ಡಿಜಿಟಲ್ ವಾಲೆಟ್ಗಳು ಕ್ರಿಪ್ಟೋಗ್ರಫಿ ಅರ್ಥ ಮಾಡಿಕೊಳ್ಳೋದು ಮತ್ತು ಬಳಸೋದು ಕಷ್ಟ ಆಗ್ತದೆ. ಇನ್ನು ಕಾನೂನು ಮತ್ತು ನಿಯಂತ್ರಕ ಅನಿಶ್ಚಯತೆ. ಹೌದು, ಪಕ್ಕ. ಅನೇಕ ದೇಶಗಳ ಡಿಜಿಟಲ್ ಕರೆನ್ಸಿಗಳ ಕಾನೂನು ಬದ್ಧತೆ ಮತ್ತು ನಿಯಂತ್ರಣದ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ವಿದ್ಯುತ್ ಬಳಕೆ. ಕೆಲವು ಕ್ರಿಪ್ಟೋಗಳಿಗೆ, ಬಿಟ್ಕಾಯಿನ್ ಮತ್ತು ಕೆಲವು ಕ್ರಿಪ್ಟೋ ಕರೆನ್ಸಿಗಳು ಗಣಿಗಾರಿಕೆ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಬೇಕಾಗ್ತದೆ. ಇದಕ್ಕೆ ಪರಿಸರಕ್ಕೆ ಹಾನಿಯಾಗ್ಬೋದು. ಓಕೆ, ವಿದ್ಯುತ್ ಬಳಕೆ. ಕ್ರಿಪ್ಟೋ ಕರೆನ್ಸಿ, ಕೆಲವು ಕ್ರಿಪ್ಟೋಗಳಿಗೆ ವಿದ್ಯುತ್ ಬೇಕು. ಬಿಟ್ಕಾಯಿನ್ಗಳಂಥ ಕೆಲವು ಕ್ರಿಪ್ಟೋ ಕರೆನ್ಸಿಗಳ ಗಣಿಗಾರಿಕೆಗಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಬೇಕಾಗ್ತದೆ. ಇದು ಪರಿಸರಕ್ಕೆ ಹಾನಿಯಾಗ್ಬೋದು. ಸೊ ಇದು ಹೈಯೆಸ್ಟ್ ವಿದ್ಯುತ್ ಬಳಕೆಯನ್ನು ಬಳಸ್ತಾರೆ ಅಂದರೆ ಡಿಜಿಟಲ್ ಅಲ್ವಾ, ಹಾಗೆ ಬಳಸ್ತಾರೆ. ಇನ್ನು ಸಾಂಪ್ರದಾಯಿಕ ಕರೆನ್ಸಿ ಮತ್ತು ಡಿಜಿಟಲ್ ಕರೆನ್ಸಿ ಇವುಗಳ ಡಿಫ್ರೆನ್ಷಿಯೇಷನ್ ಏನಂತ ಕೊಟ್ಟಿದ್ದಾನೆ. ಸೊ ಸಾಂಪ್ರದಾಯಿಕ ಕರೆನ್ಸಿದು ಹಾಗೆ ಡಿಜಿಟಲ್ ಕರೆನ್ಸಿ. ಫಸ್ಟು ರೂಪ.
ಭೌತಿಕವಾಗಿರುತ್ತೆ ಸಾಂಪ್ರದಾಯಿಕ ಕರೆನ್ಸಿ ಅಲ್ವಾ? ಫಿಸಿಕಲ್ ಅಥವಾ ಫಿಸಿಕಲ್ ಮನಿ ಅಂತ ಕರಿತೀವಿ. ನಗದು ರೂಪದಲ್ಲಿರುತ್ತೆ, ನಾಣ್ಯ ರೂಪದಲ್ಲಿ, ನೋಟ್ ರೂಪದಲ್ಲಿ, ನಾಣ್ಯ ರೂಪದಲ್ಲಿ. ಆದರೆ ಡಿಜಿಟಲ್ ಕರೆನ್ಸಿ ಏನಾಗಿರುತ್ತೆ? ಅದು ಡಿಜಿಟಲ್ ಮತ್ತು ಎಲೆಕ್ಟ್ರಾನಿಕ್ ರೂಪದಲ್ಲಿ ಇರುತ್ತೆ. ಓಕೆ, ನೆಕ್ಸ್ಟ್ ಇದು ವೈಶಿಷ್ಟ್ಯ ನೀಡುವವರು ನಿಯಂತ್ರಣ ಕೇಂದ್ರೀಯ ಬ್ಯಾಂಕ್ ನೀಡುತ್ತೆ. ಸಾಂಪ್ರದಾಯಿಕ ಕರೆನ್ಸಿಯನ್ನು ಸರ್ಕಾರ ನೀಡುತ್ತೆ. ಬಟ್ ಡಿಜಿಟಲ್ ಕರೆನ್ಸಿನ ಕೇಂದ್ರೀಯ ಬ್ಯಾಂಕ್ CBDC ಅಥವಾ ವಿಕೇಂದ್ರೀಕೃತ ನೆಟ್ವರ್ಕ್ ಕ್ರಿಪ್ಟೋ ನೀಡ್ಬೋದು. ಇನ್ನು ವಹಿವಾಟು ವಿಧಾನ ನಗದು, ಚೆಕ್, ಬ್ಯಾಂಕ್ ವರ್ಗಾವಣೆ ಮುಖಾಂತರ ಸಾಂಪ್ರದಾಯಿಕ ಕರೆನ್ಸಿ ನಡೆಯುತ್ತೆ, ನಗದು, ಚೆಕ್, ಬ್ಯಾಂಕ್ ವರ್ಗಾವಣೆ ಮುಖಾಂತರ. ಬಟ್ ಡಿಜಿಟಲ್ ಕರೆನ್ಸಿ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು, ಡಿಜಿಟಲ್ ವಾಲೆಟ್ಗಳ ಮುಖಾಂತರ ನಡೆಯುತ್ತೆ. ಇನ್ನು ಭೌತಿಕ ಉಪಸ್ಥಿತಿ, ಇದು ಕಾಣುತ್ತೆ ಕಣ್ಣಿಗೆ. ಯಾವುದು? ಸಾಂಪ್ರದಾಯಿಕ ಕರೆನ್ಸಿ ಫಿಸಿಕಲ್ ಆಗಿ, ಫಿಸಿಕಲ್ ಕರೆನ್ಸಿ. ಬಟ್ ಇದು ಕಾಣಲ್ಲ, ಡಿಜಿಟಲ್ ಕರೆನ್ಸಿ ಕಣ್ಣಿಗೆ ಕಾಣಲ್ಲ. ಗಡಿನಾಡು, ಅಂತಾರಾಷ್ಟ್ರೀಯ ವರ್ಗಾವಣೆ ಕಷ್ಟ ನಮ್ಮ ಸಾಂಪ್ರದಾಯಿಕ ಕರೆನ್ಸಿಯಿಂದ, ಸ್ವಲ್ಪ ವೆಚ್ಚದಾಯಕ, ಬಟ್ ಸುಲಭ ಮತ್ತು ವೇಗ ಡಿಜಿಟಲ್ ಕರೆನ್ಸಿ. ಗೌಪ್ಯತೆ, ಈ ನಗದು ವಹಿವಾಟುಗಳು ಅನಾಮಧೇಯವಾಗಿರಬಹುದು ಇದರಲ್ಲಿ. ಬಟ್ ಕ್ರಿಪ್ಟೋ ವಹಿವಾಟುಗಳು ಪಾರದರ್ಶಕ ಲೆಡ್ಜರ್ನಲ್ಲಿರ್ತವೆ, CBDCಗಳು ಗುರುತಿಸಲ್ಪಡಬಹುದು. ಅಸ್ಥಿರತೆ, ಸಾಮಾನ್ಯವಾಗಿ ಸ್ಥಿರವಾಗಿರುತ್ತೆ ಹಣದುಬ್ಬರದ ಹೊರತು ಯಾವುವು ಸಾಂಪ್ರದಾಯಿಕ ಕರೆನ್ಸಿಗಳು. ಬಟ್ ಕ್ರಿಪ್ಟೋ ಕರೆನ್ಸಿಗೆ ಹೆಚ್ಚು ಅಸ್ಥಿರ, ಹೆಚ್ಚು ಹೆಚ್ಚು ಕಮ್ಮಿ ಆಗೋದು ಅದ್ರ ವ್ಯಾಲ್ಯೂ. ಬಟ್ CBDCಗಳು ಇರ್ತಾವಲ್ಲ, ಕೇಂದ್ರೀಯ ಕಂಟ್ರೋಲ್ ಡಿಜಿಟಲ್ ಕರೆನ್ಸಿಗಳು, ಅವು ಸ್ಥಿರವಾಗಿರುತ್ತೆ. ಇನ್ನು ಭಾರತ ಡಿಜಿಟಲ್ ಕರೆನ್ಸಿ ನೋಡೋದಾದರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನದೇ ಆದ ಕೇಂದ್ರೀಯ ಬ್ಯಾಂಕ್ ಡಿಜಿಟಲ್ ಕರೆನ್ಸಿ CBDCಯನ್ನು ಪ್ರಾರಂಭಿಸಿದೆ. ಇದನ್ನು ಡಿಜಿಟಲ್ ರೂಪಾಯಿ, ಈ ರೂಪಾಯಿ ಅಂತ ಕರೀತಾರೆ. ಇದು ಭಾರತೀಯ ರೂಪಾಯಿ ಡಿಜಿಟಲ್ ರೂಪವಾಗಿದ್ದು RBIಯಿಂದ ನಿಯಂತ್ರಿಸಲ್ಪಡ್ತಾ ಇದೆ. ಓಕೆ, ಭಾರತೀಯ ರೂಪಾಯಿಯು ಅಂದರೆ ಈ ರೂಪಾಯಿ, ಡಿಜಿಟಲ್ ರೂಪಾಯಿ ಇದೆಯಲ್ಲ, ಅದು RBIನಿಂದ ಕಂಟ್ರೋಲಲ್ಲಿದೆ. ಇದು ಸಗಟು ಮತ್ತು ಚಿಲ್ಲರೆ ರಿಟೇಲ್ ಬಳಕೆಗೆ ಪ್ರಾಯೋಗಿಕ ಹಂತದಲ್ಲಿದೆ. ಇದು ಸಗಟು ಹೋಲ್ಸೇಲ್ ಮತ್ತು ಚಿಲ್ಲರೆ ರಿಟೇಲ್ ಬಳಕೆಗೆ ಪ್ರಾಯೋಗಿಕ ಹಂತದಲ್ಲಿದೆ. ಇನ್ನು ಸಾರಾಂಶದಲ್ಲಿ ಹೇಳಿದರೆ, ಡಿಜಿಟಲ್ ಕರೆನ್ಸಿ ಹಣಕಾಸು ವಹಿವಾಟು ನಡೆಸುವ ಒಂದು ಆಧುನಿಕ ವಿಧಾನವಾಗಿದೆ. ಓಕೆ, ಇನ್ನು ಕ್ರಿಪ್ಟೋ ಕರೆನ್ಸಿಗಳು ಮತ್ತು CBDCಗಳು ಇದರ ಎರಡು ಮುಖ್ಯ ವಿಧಗಳಾಗಿ ಹೌದು. ಪ್ರತಿಯೊಂದು ತನ್ನದೇ ಆದ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ಹೊಂದಿದ್ದು, ಜಾಗತಿಕ ಆರ್ಥಿಕತೆಯಲ್ಲಿ ಇವುಗಳ ಪಾತ್ರ ಮಹತ್ವ ಪಡೆದುಕೊಳ್ತದೆ ಇತ್ತೀಚಿನ. ಓಕೆ, ಇಷ್ಟು ಡಿಜಿಟಲ್ ಕರೆನ್ಸಿ ಬಗ್ಗೆ ಇರೋದು ಇನ್ ಡೀಟೇಲ್ಸ್. ಓಕೆ, ಈ ಕ್ಲಾಸ್ ಕೇಳುವಾಗ ಈ ಡಿಜಿಟಲ್ ಕರೆನ್ಸಿ ಬಗ್ಗೆ ನಿಮಗೆ ಏನಾದರೂ ನೋಟ್ಸ್ ಬೇಕಾ, ಖಂಡಿತ ಕ್ಲಾಸ್ ಕೇಳ್ತಾ ಕೇಳ್ತಾ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಯಾಕಂದರೆ ಪದೇ ಪದೇ ವೀಡಿಯೋಸ್ಗಳು ನೋಡೋಕ್ಕಾಗಲ್ಲ. ಇದು ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳು, ಎಲ್ಲ ಎಕ್ಸಾಮ್ಗಳು very important topic digital currency. Okay, ಇದನ್ನು ಸ್ವಲ್ಪ ಇನ್ ಡೀಟೇಲ್ ಆಗಿ ಡೀಪ್ ಆಗಿ ನೀವು ನೋಡ್ತಾ ಹೋಗಿ, ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಅಥವಾ ನಿಮ್ಮಲ್ಲಿ ಏನಾದರೂ ಮೊಬೈಲ್ ಜೆಮಿನಿ ಆ್ಯಪ್ ಇದ್ದರೆ ನೀವು ಅದನ್ನ ಹಾಕಿ ನೋಡ್ಕೋಬೋದು. ಬಟ್ ವೀಡಿಯೋಸ್ ಮಾಡೋದ್ರಿಂದ ನಿಮಗೆ ಅದನ್ನೆಲ್ಲ ನೀವು ಓದೋದಕ್ಕಿಂತ ವೀಡಿಯೋಸ್ ನೋಡಿದ್ರೆ ಪದೇ ಪದೇ ಅರ್ಥ ಆಗುತ್ತೆ. ಜೊತೆ ನೋಟ್ಸ್ ಕೇಳ್ತಾ ಕೇಳ್ತಾ ನೋಟ್ಸ್ ಸಹ ನೀವು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಕ್ವಶನಿಗೆ ಬರೋಣ. ಅಲ್ಲಿ ಕೊಟ್ಟಿರುವಂಥ ದೇಶಗಳು ಯಾವುವು, ಅದ್ರ ಡಿಜಿಟಲ್ ಕರೆನ್ಸಿ ಯಾವುದು ಅನ್ನೋದು ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಈಗ ಅಲ್ಲೇನು ಕೊಟ್ಟದ್ದು, ಬಹಮಾಸ್ ದೇಶದ ಡಿಜಿಟಲ್ ಕರೆನ್ಸಿ ಯಾವುದು ಅಂತ ಕೊಟ್ಟದ್ದು, ಪಕ್ಕಕ್ಕೆ ಒಂದು ಕೊಟ್ಟಿದ್ದ, ಅದು ಮ್ಯಾಚ್ ಆಗುತ್ತೆ ನೋಡೋಣ. ಬಹಮಾಸ್ ದೇಶದ ಡಿಜಿಟಲ್ ಕರೆನ್ಸಿ ಏನಾಗಿದೆ? ಸ್ಯಾಂಡ್ ಡಾಲರ್ ಆಗಿದೆ. ಸೊ ಇದು ಬಹಮಾಸ್ ಕೇಂದ್ರೀಯ bank, Central Bank of the Bahamas ನೀಡಿದ ಕೇಂದ್ರೀಯ ಬ್ಯಾಂಕ್ ಡಿಜಿಟಲ್ ಕರೆನ್ಸಿ CBDC ಆಗಿದೆ. 2020ರಲ್ಲಿ ರಾಷ್ಟ್ರವ್ಯಾಪ್ತಿ ಬಿಡುಗಡೆಯಾದ ವಿಶ್ವದ ಮೊದಲ CBDCಗಳಲ್ಲಿ ಇದು ಸಹ ಒಂದು. Very important. Sand dollar Bahamas ಡಾಲರ್ನ ಡಿಜಿಟಲ್ ರೂಪವಾಗಿದೆ ಮತ್ತು ಇದು ಭೌತಿಕ ಬಹಮಾಸ್ ಡಾಲರ್ಗೆ ರೇಷಿಯೋ 1:1 ಅನುಪಾತದಲ್ಲಿ ಬೆಂಬಲಿತವಾಗಿದೆ. ಇದರ ಮುಖ್ಯ ಉದ್ದೇಶ ದೇಶಾದ್ಯಂತ ವಿಶೇಷವಾಗಿ ದೂರ ದ್ವೀಪಗಳಲ್ಲಿ ಹಣಕಾಸು ಸೇವೆಗಳ ಪ್ರವೇಶ ಹೆಚ್ಚಿಸುವುದು, ಫೈನಾನ್ಷಿಯಲ್ ಇನ್ಕ್ಲೂಷನ್ ಮಾಡೋದು, ಎಸ್ಪೆಷಲಿ ಪಾವತಿ ವ್ಯವಸ್ಥೆಗಳ ಆಧುನಿಕೀಕರಿಸುವುದು. ಸೊ ಇದನ್ನು ಮೊಬೈಲ್ ವ್ಯಾಲೆಟ್ಗಳು ಮೂಲಕ ಬಳಸಬಹುದಾಗಿದೆ ಮತ್ತು ಸಾಂಪ್ರದಾಯಿಕ ಬ್ಯಾಂಕ್ ಖಾತೆಗಳ ಅಗತ್ಯವಿಲ್ಲದೆ ವಹಿವಾಟು ನಡೆಸಲು ಸಹಾಯ ಮಾಡುತ್ತೆ. ಕ್ರಿಪ್ಟೋ ಕರೆನ್ಸಿಗಳಂತೆ ಇದು ಸಹ ವಿಕೇಂದ್ರೀಕೃತವಲ್ಲ, ಬದಲಿಗೆ ಬಹುಮಾಸ್ ಕೇಂದ್ರೀಯ ಬ್ಯಾಂಕ್ನ ಕಂಟ್ರೋಲಲ್ಲಿದೆ. ಓಕೆ, ಸೊ ನಾವು ನೋಡಬೇಕಾಗಿರೋದು ಈಗ ಬಹುಮಾಸ್ ದೇಶದ ಕ್ರಿಪ್ಟೋ ಡಿಜಿಟಲ್ ಕರೆನ್ಸಿ, ಬಹುಮಾಸ್ ದೇಶದ ಡಿಜಿಟಲ್ ಕರೆನ್ಸಿ ಸ್ಯಾಂಡ್ ಡಾಲರ್ ಸರಿನಾ ತಪ್ಪಾ ನೋಡೋಣ ಕ್ವಶನಲ್ಲಿ. ಓಕೆ, ಸೊ ಸ್ಯಾಂಡ್ ಡಾಲರ್ ಬಹುಮಾಸ್ ದೇಶ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ಸರಿ, ಎ ಸರಿ. ಓಕೆ, ನೆಕ್ಸ್ಟ್ ನೈಜೀರಿಯಾ ದೇಶದ ಕ್ರಿಪ್ಟೋ ಕರೆನ್ಸಿ CNYನ ನೋಡೋಣ. ಇನ್ನು ನೈಜೀರಿಯಾ ದೇಶದ ಡಿಜಿಟಲ್ ಕರೆನ್ಸಿ ಹೆಸರು ಇ ನಾರಿಯಾ ಆಗಿದೆ. ಯಾವುದಾಗಿದೆ? ಇ ನಾರಿಯಾ. ಇದು ನೈಜೀರಿಯಾ ದೇಶದ ಕೇಂದ್ರೀಯ bank, Central Bank of Nigeria CBN 2021ರ ಅಕ್ಟೋಬರ್ನಲ್ಲಿ ಪ್ರಾರಂಭಿಸಿತು. ಇದು ಆಫ್ರಿಕಾದಲ್ಲಿ CBDC central bank digital ಕರೆನ್ಸಿಯನ್ನು ಇದನ್ನು ಪ್ರಾರಂಭಿಸಿದ ಮೊದಲ ದೇಶ ನೈಜೀರಿಯಾ. ಈ ನೈಜೀರಿಯಾದ ಡಿಜಿಟಲ್ ರೂಪವಾಗಿದೆ. ಈ ನೈರಿಯಾ ಇದೆಯಲ್ಲ, ಈ ನಾರಿಯಾ, ಸಾರಿ ನೈರಿಯಾ, ಈ ನೈರಿಯಾ ನೈಜೀರಿಯನ್ ನೈರಾ ಅಂತ ಕರಿತಾ ಇದ್ದ ನೈಜೀರಿಯನ್ ನೈರಾ ಇದು ಇದರ ಡಿಜಿಟಲ್ ರೂಪವಾಗಿದೆ. ಇದು ಭೌತಿಕ ನೈರಾದೊಂದಿಗೆ 1:1 ಅನುಪಾತದಲ್ಲಿ ಮೌಲ್ಯವನ್ನು ಹೊಂದಿದೆ. ಆಲ್ಮೋಸ್ಟ್ ಎಲ್ಲ ಡಿಜಿಟಲ್ ಕರೆನ್ಸಿಗಳು ಮಾಮೂಲಿ ಕರೆನ್ಸಿ ಇರ್ತದೆ, ಅದು 1:1 ರೇಷಿಯೋದಲ್ಲಿ ಇರ್ತವೆ. ಇದರ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಈ ನೈರಾ ನೈಜೀರಿಯಾ ದೇಶದ ಡಿಜಿಟಲ್ ಕರೆನ್ಸಿ. ಓಕೆ, ಸೊ ಹಾಗಾಗಿ ಇದರ ಉದ್ದೇಶಗಳೇನಪ್ಪ ಅಂದರೆ ಹಣಕಾಸು ಒಳಗೊಳ್ಳುವಿಕೆ, financial inclusion as it is ಹೆಚ್ಚಿಸುವುದು, ಪಾವತಿ ವ್ಯವಸ್ಥೆಯನ್ನು ಸುಧಾರಿಸುವುದು ಮತ್ತು ದಕ್ಷತೆಯನ್ನು ಹೆಚ್ಚಿಸುವುದು, ಅಂತಾರಾಷ್ಟ್ರೀಯ ಹಣ ರವಾನೆ ವೆಚ್ಚವನ್ನು ಕಡಿಮೆ ಮಾಡುವುದು, ಹಣಕಾಸು ವ್ಯವಹಾರಗಳಲ್ಲಿ ಪಾರದರ್ಶಕತೆಯನ್ನು ತರುವುದು. ಸೊ ಬಹುಮಾಸ್ ಸ್ಯಾಂಡ್ ಡಾಲರ್ನಂತೆ ಈ ನೈರಾ ಕೂಡ ಕೇಂದ್ರೀಯ ಬ್ಯಾಂಕ್ನ ನಿಯಂತ್ರಿಸಲ್ಪಡುವ ಡಿಜಿಟಲ್ ಕರೆನ್ಸಿ ಆಗಿದೆ ಮತ್ತು ಇದು ಬಿಟ್ಕಾಯಿನ್ ಅಂತ ವಿಕೇಂದ್ರೀಕೃತ ಕ್ರಿಪ್ಟೋ ಕರೆನ್ಸಿಗಳಿಂದ ಡಿಫ್ರೆನ್ಷಿಯೇಷನ್ ಭಿನ್ನವಾಗಿದೆ. ಇದನ್ನು ಬಳಸಲು ಈ ನೈರಾ ವ್ಯಾಲೆಟ್ ಅಪ್ಲಿಕೇಶನ್ ಲಭ್ಯವಿದೆ ಆಲ್ರೆಡಿ. ಓಕೆ, ಇಲ್ಲೇನಿದೆ? ಈ ನೈಜೀರಿಯಾಗೆ ಈ CNY ಇದೆ, ಈ ನೈರಾ ಇರೋದು ಚೀನಾಕ್ಕಿದೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟು ರಾಂಗು ಮತ್ತು ಈ ನೈರಾ ಚೀನಾ ಕೊಟ್ಟಿರೋ ಸ್ಟೇಟ್ಮೆಂಟು ರಾಂಗು. ಓಕೆ, ಇವೆರಡು ಮೂರು ಸ್ಟೇಟ್ಮೆಂಟ್ ರಾಂಗ್ ಆದಂಗೆ ಆಯಿತು. ಬಟ್ ಅದು ಕ್ರಾಸ್ ಚೆಕ್ ಮಾಡ್ತಾ ಹೋಗೋಣ. ಈ CNY Nigeria ಅಲ್ಲ, ಈ ನೈರಾ ಇದೆಯಲ್ಲ, ಈ ನೈರಾ ಇದಕ್ಕೆ ಇದು ಸರಿಯಾದ ಆನ್ಸರ್ ಆಗುತ್ತೆ. ಈ ನೈರಾ ಇದು ನೈಜೀರಿಯಾ. ಓಕೆ, ಬಹುಮಾ ಸ್ಯಾಂಡ್ ಡಾಲರ್. ಸೊ ಹಾಗಾಗಿ ಇದು ಏನಾಯ್ತು? ತಪ್ಪಾಯ್ತು ಅಲ್ವಾ? ಸೊ ಈ ನೈಜೀರಿಯಾಗೆ ಏನು ಡಿಜಿಟಲ್ ಕರೆನ್ಸಿ ಯಾವುದು? ಈ ನೈರಾ. ಓಕೆ, ನೆಕ್ಸ್ಟ್ ಮಾರ್ಷಲ್ ಐಲ್ಯಾಂಡ್ಸ್ ಯಾವುದು ಅಂತ ನೋಡೋಣ. ಮಾರ್ಷಲ್ ಐಲ್ಯಾಂಡ್ ದೇಶದ ಡಿಜಿಟಲ್ ಕರೆನ್ಸಿ ಸಾವರಿನ್ ಅಂತೇಳಿ, ಅಥವಾ ಸಂಕ್ಷಿಪ್ತವಾಗಿ ಸೋ ಅಥವಾ SOW ಅಂತ ಕರೀತಾರೆ SOW ಎಂದು ಕರೆಯಲಾಗುತ್ತೆ. ಮಾರ್ಷಲ್ ದ್ವೀಪಗಳು ತಮ್ಮದೇ ಆದ ಡಿಜಿಟಲ್ ಕರೆನ್ಸಿಯನ್ನು ಕಾನೂನುಬದ್ಧ ಟೆಂಡರ್, ಲೀಗಲ್ ಟೆಂಡರ್ ಆಗಿ ಪರಿಚಯಿಸಲು ಯೋಜಿಸಿದ ವಿಶ್ವದ ಮೊದಲ ದೇಶಗಳಲ್ಲಿ ಇದು ಸಹ ಒಂದು. 2018ರಲ್ಲಿ ಸಾವರಿನ್ ಕರೆನ್ಸಿ ಕಾಯ್ದೆ, ಸಾವರಿನ್ ಕರೆನ್ಸಿ ಆ್ಯಕ್ಟನ್ನು ಅಂಗೀಕರಿಸಿತು. ಸೊ SOV so ಇದರ ಕುರಿತು ಪ್ರಮುಖ ಅಂಶಗಳ ಉದ್ದೇಶ ಏನಪ್ಪ ಅಂದರೆ, ಅಮೆರಿಕನ್ ಡಾಲರ್ ಮೇಲಿನ ಅವಲಂಬನೆ ಕಡಿಮೆ ಮಾಡೋದು ಮತ್ತು ತಮ್ಮ ಆರ್ಥಿಕತೆಯಲ್ಲಿ ಹೆಚ್ಚು ನಿಯಂತ್ರಣ ಹೊಂದೋದು ಇದರ ಮುಖ್ಯ ಉದ್ದೇಶ. ಸ್ಥಿತಿ: ಸೊ ಸಾವರಿನ್ನನ್ನು ಸಂಪೂರ್ಣ ಜಾರಿಗೆ ತರುವ ಪ್ರಕ್ರಿಯೆ ನಿಧಾನವಾಗಿದೆ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಂಥ ಸಂಸ್ಥೆಗಳಿಂದ ಕೆಲವು ಕಾಳಜಿಗಳನ್ನು ಇದು ಎದುರಿಸಿದೆ. ಅನುಷ್ಠಾನಕ್ಕೆ ಸಂಬಂಧಿಸಿದ ಆಂತರಿಕ ನಿಯಂತ್ರಕ ಸವಾಲುಗಳಿವೆ. ಏನು ತಂತ್ರಜ್ಞಾನ? ಇದನ್ನು ಬ್ಲಾಕ್ ಚೈನ್ ತಂತ್ರಜ್ಞಾನ ಆಧರಿಸಿ ನಿರ್ಮಿಸಲು ಉದ್ದೇಶಿಸಲಾಗಿದೆ. ನಿರ್ದಿಷ್ಟವಾಗಿ ಆಲ್ಗೋರಾಂಡ್ ಪ್ರೋಟೋಕಾಲನ್ನು ಬಳಸುವ ಯೋಜನೆಯಾಗಿದೆ. ಜೊತೆಗೆ ವಿತರಣೆ: ಪ್ರಾರಂಭಿಕ 24 ಮಿಲಿಯನ್ ಸಾವರೇನ್ ಟೋಕನ್ಗಳನ್ನು ಸೃಷ್ಟಿಸಲು ಮತ್ತು ವಾರ್ಷಿಕವಾಗಿ 4% ಸ್ಥಿರ ದರದಲ್ಲಿ ಪೂರೈಕೆಯನ್ನು ಹೆಚ್ಚಿಸಲು ಇದನ್ನು ಯೋಜಿಸಲಾಗಿದೆ. ಸದ್ಯಕ್ಕೆ ಮಾರ್ಷಲ್ ದ್ವೀಪಗಳ ಅಮೆರಿಕನ್ ಡಾಲರನ್ನು ಪ್ರಾಥಮಿಕ ಕರೆನ್ಸಿ ಬಳಕೆಯಲ್ಲಿದೆ ಇನ್ನು ಮಾರ್ಷಲ್ ದ್ವೀಪಗಳಲ್ಲಿ. ಆದರೆ ಸಾವರಿನ್ ಯೋಜನೆ ಇನ್ನೂ ಸಂಪೂರ್ಣವಾಗಿ ಕಾರ್ಯಗತಗೊಂಡಿಲ್ಲವಾದರೂ ಇದು ದೇಶದ ಒಂದು ಮಹತ್ವಾಕಾಂಕ್ಷೆ ಡಿಜಿಟಲ್ ಕರೆನ್ಸಿ ಉಪಕ್ರಮ ಆಗಿದೆ. ಹಾಗಾಗಿ ಇದು ಸರಿನೇ. ಆ್ಯಕ್ಚುಲಿ ಅವ್ರು ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಮಾರ್ಷಲ್ ಐಲ್ಯಾಂಡ್ಸ್ ಅವರು ಸಾವರಿನ್ ಅಥವಾ ಸಾ ಅಂತ ಎಸ್ ಶಾರ್ಟ್ ಫಾರ್ಮಲ್ಲಿ SOV. So ಹಾಗಾಗಿ ಈ ಸ್ಟೇಟ್ಮೆಂಟು ಸರಿ, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟು ತಪ್ಪು. ಇನ್ನು ಚೈನಾ ದೇಶದ ಡಿಜಿಟಲ್ ಕರೆನ್ಸಿ, ಚೀನಾ ದೇಶದ ಡಿಜಿಟಲ್ ಕರೆನ್ಸಿ ಯಾವುದು ಅಂತ ನೋಡೋಣ. ಇನ್ನು ಚೀನಾ ದೇಶದ ಡಿಜಿಟಲ್ ಕರೆನ್ಸಿ digital yuan, digital yuan ಅಥವಾ ECNY, ECNY ಎಂದು ಕರೆಯಲಾಗುತ್ತೆ. ಡಿಜಿಟಲ್ ಕರೆನ್ಸಿ ಚೀನಾ ದೇಶದ್ದು ಡಿಜಿಟಲ್ ಯುವಾನ್, ಓಕೆ, ಯುವಾನ್ ಅಥವಾ ECNY ಎಂದು ಕರೆಯಲಾಗುತ್ತೆ. ಇದು ಅಧಿಕೃತ ಹೆಸರು digital currency electronic payment, digital currency electronic payment DCEP ಅಂತೇಳಿ ಇದರ ಅಧಿಕೃತ ಹೆಸರು. ಇದು ಚೀನಾದ ಕೇಂದ್ರೀಯ ಬ್ಯಾಂಕ್ ಆದ ಪೀಪಲ್ಸ್ ಬ್ಯಾಂಕ್ ಆಫ್ ಚೀನಾ ಅಂತ, People's Bank of China PBOC ನೀಡಿದ ಕೇಂದ್ರೀಯ ಬ್ಯಾಂಕ್ ಡಿಜಿಟಲ್ ಕರೆನ್ಸಿ ಆಗಿದೆ, CBDC ಆಗಿದೆ. ಇದು ಚೀನಾದ ಅಧಿಕೃತ ಕರೆನ್ಸಿಯಾದ ಏನು ರೆನ್ಮಿಬಿ, ರೆನ್ಮಿಬಿ ಅಂದರೆ RMB ಅಂತ ಶಾರ್ಟ್ ಫಾರ್ಮಲ್ಲಿ ರೆನ್ಮಿಬಿಯ ಡಿಜಿಟಲ್ ರೂಪವಾಗಿದೆ. ಚೀನಾದ ಅಧಿಕೃತ ಕರೆನ್ಸಿ ಯಾವುದು? ರೆನ್ಮಿಬಿ, ರೆನ್ಮಿಬಿ ಅಥವಾ RMB. ಇದರ ಡಿಜಿಟಲ್ ರೂಪವಾಗಿ ECNY currency ಇದೆ ಮತ್ತು ಭೌತಿಕ ನಗದು ಆದಂಥ ಯುವಾನ್ ನೋಟುಗಳು ಮತ್ತು ನಾಣ್ಯಗಳನ್ನಷ್ಟೇ ಇದು ಮೌಲ್ಯವನ್ನು ಈ ಡಿಜಿಟಲ್ ಕರೆನ್ಸಿ ಹೊಂದಿದೆ. ECNY ಕುರಿತ ಕೆಲವು ಪ್ರಮುಖ ವಿವರಗಳು ನೋಡೋದಾದರೆ, ಉದ್ದೇಶ ಏನಪ್ಪ ಅಂದರೆ ನಗದು ಬಳಕೆಯನ್ನು ಕಡಿಮೆ ಮಾಡೋದು, ದೇಶೀಯ ಪಾವತಿ ವ್ಯವಸ್ಥೆಯನ್ನು ಸುಧಾರಿಸೋದು, ಹಣಕಾಸು ಒಳಗೊಳ್ಳುವಿಕೆಯನ್ನು ಹೆಚ್ಚಿಸುವುದು ಮತ್ತು ಅಂತಾರಾಷ್ಟ್ರೀಯ ಪಾವತಿಗಳಲ್ಲಿ ಯುವಾನ್ ಬಳಕೆಯನ್ನು ಉತ್ತೇಜಿಸುವುದು ಮತ್ತು ಇದರ ಪ್ರಮುಖ ಗುರಿಗಳಾಗಿದೆ. ವಿತರಣಾ ಮಾದರಿ ಅಂದರೆ ಇದು ಎರಡು ಹಂತದ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಒಂದು PBOC digital yuan ಅನ್ನು ವಾಣಿಜ್ಯ ಬ್ಯಾಂಕ್ಗಳು ನೀಡುತ್ತೆ ಮತ್ತು ಈ ಬ್ಯಾಂಕ್ಗಳು ಹಾಗೂ ಇತರ ಹಣಕಾಸು ಸಂಸ್ಥೆಗಳು ಅದನ್ನು ಸಾರ್ವಜನಿಕವಾಗಿ ವಿತರಿಸ್ತವೆ. ಬಳಕೆ: ECNY ಬಳಸಲು ಮೊಬೈಲ್ ಅಪ್ಲಿಕೇಶನ್ ECNY wallet ಲಭ್ಯವಿದೆ. ಇದನ್ನು ಆನ್ಲೈನ್ ಮತ್ತು ಆಫ್ಲೈನ್ ಪಾವತಿಗಳಿಗೆ ಬಳಸ್ಬೋದು. QQ, WeChat pay, ಅಲಿಪೇನಂತಹ ಜನಪ್ರಿಯ ಪಾವತಿ ವೇದಿಕೆಗಳನ್ನು ಸಂಯೋಜಿಸಲು ಇನ್ನು ಕೆಲಸ ನಡೀತಾ ಇದೆ. ನಮ್ಮ ದೇಶದಲ್ಲೂ ಬರ್ಬೋದು ಯಾಕೆ ಡಿಜಿಟಲ್ ಕರೆನ್ಸಿ ವಾಟ್ಸಪ್ಪಲ್ಲಿ ಅಲ್ವಾ? ವಾಟ್ಸಪ್ಪಲ್ಲಿ ಬರ್ಬೋದು, ಫೋನ್ಪೇದಲ್ಲಿ ಬರ್ಬೋದು, ಗೂಗಲ್ ಪೇದಲ್ಲಿ ಬರ್ಬೋದು. ಸೊ ಅಮೇರಿಕದಲ್ಲಿ ಆಲ್ರೆಡಿ ಆಫ್ಲೈನ್ ಪಾವತಿಗಳಾಗಿ ಬಳಸ್ತಾ ಇದ್ದಾರೆ, ಜೊತೆಗೆ ಆನ್ಲೈನ್ ಮತ್ತು ಆಫ್ಲೈನ್ ಪಾವತಿಗಳಾಗಿ. ಸೊ QQ, WeChat pay, Alipay ಅನ್ನಂಥ ಜನಪ್ರಿಯ ಪಾವತಿ ವೇದಿಕೆಗಳನ್ನು ಸಹ ಇದನ್ನು ಸಂಯೋಜಿಸುವ ಕಾರ್ಯ ಆ ದೇಶದಲ್ಲಿ ನಡೀತಾ ಇದೆ.
ಓಕೆ, ಕೇಂದ್ರೀಕೃತ ಸ್ವರೂಪ. ಸೊ ಬಿಟ್ಕಾಯಿನ್ನಂಥ ಕ್ರಿಪ್ಟೋ ಕರೆನ್ಸಿಗಳಂತೆ ECNY ವಿಕೇಂದ್ರೀಕೃತ ಆಗಿಲ್ಲ. ಇದು PBOC ಇಂದ ಸಂಪೂರ್ಣ ಚೈನಾ ದೇಶದ ಪೀಪಲ್ ಬ್ಯಾಂಕ್ ಇದೆಯಲ್ಲ, ಕೇಂದ್ರೀಯ ಬ್ಯಾಂಕು ಯಾವುದದು? PBOC ಅಂದರೆ People's Bank of China. Okay, ಆ ಬ್ಯಾಂಕ್ನಿಂದ ಈ ಒಂದು ECNY digital currency ಕಂಟ್ರೋಲಲ್ಲಿದೆ. PBOCಯಿಂದ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಈ ಕರೆನ್ಸಿ ನಿಯಂತ್ರಿಸಲ್ಪಟ್ಟಿದೆ. ಇದು ವಹಿವಾಟುಗಳ ಮೇಲೆ ಸರ್ಕಾರದ ಹೆಚ್ಚಿನ ನಿಯಂತ್ರಣ ಮತ್ತು ಕಣ್ಗಾವಲಿ ಅವಕಾಶವನ್ನು ನೀಡುತ್ತಾ ಇದೆ ಎಂಬ ಕಳವಳಗಳು ಸಹ ಇದೆ. ಇದು ವಹಿವಾಟುಗಳನ್ನು ಸರ್ಕಾರ ಹೆಚ್ಚು ನಿಯಂತ್ರಣ ಮತ್ತು ಕಣ್ಗಾವಲಿ ಅವಕಾಶ ನೀಡುತ್ತೆ ಎಂದು ಕಳವಳ ಇದೆ. ಅದು ಎಲ್ಲ ದೇಶದಲ್ಲೂ ಆ ಡಿಜಿಟಲ್ ಕರೆನ್ಸಿ ಮಾಡಿಬಿಟ್ರೆ ನಮ್ಮ ದೇಶಕ್ಕೆ ಎಷ್ಟು ವಹಿವಾಟಾಗ ನಮ್ಮ ದೇಶ ಸರ್ಕಾರಕ್ಕೆ ಗೊತ್ತೇ ಆಗಲೇಬೇಕು. ಯಾಕಂದ್ರೆ ಕೇಂದ್ರೀಕೃತ ಬ್ಯಾಂಕ್ ಆಗಿರೋದ್ರಿಂದ, ಡಿಜಿಟಲ್ ಕರೆನ್ಸಿ ಆಗಿರೋದ್ರಿಂದ ಎಲ್ಲರಿಗೂ ಕಾಣುತ್ತೆ ಯಾರ ಹತ್ರ ಎಷ್ಟೆಷ್ಟು ದುಡ್ಡಿದೆ ಅಂತೇಳಿ. ಸೊ ಹಂಗಾಗಿ ಚೈನಾ ದೇಶದಲ್ಲಿ ಒಂದೇ ಅಂತಲ್ಲ, ಎಲ್ಲ ದೇಶದ ಸರ್ಕಾರಗಳು ಇದನ್ನು ಕಂಟ್ರೋಲಿಗೆ ತಗೊಳ್ಳೋಕ್ಕೆ, ಕಣ್ಗಾವಲಿ ಅವಕಾಶ ಇಡಲಿಕ್ಕೆ ಇದನ್ನು ಬಳಸ್ಕೊಳ್ತವೆ. ಬಟ್ ಅದು ಕೆಲವರಿಗೆ ಕಳವಳ ಆಗಿ ಕಾಣುತ್ತೆ. ಬಟ್ ಎಕನಾಮಿಕ್ಸಲ್ಲಿ ನೋಡಿದ್ರೆ ಅದು ಕರೆಕ್ಟು. ಯಾಕಂದರೆ ನಮ್ಮ ದೇಶದಲ್ಲಿ ಇರುವಂತಹ ನಿಜವಾದ ಹಣ ಹೊರಗಡೆ ಬರುತ್ತೆ. ನೆಕ್ಸ್ಟು ಗೌಪ್ಯತೆ. ಗೌಪ್ಯತೆ ECNY ನಿಯಂತ್ರಿತ ಅನಾಮಧೇಯತೆ, ಕಂಟ್ರೋಲ್ಡ್ ಅನಿನಮಿಟಿ ಯನ್ನು ಒದಗಿಸ್ತಾ ಇದೆ, ಕರೆಕ್ಟು ಎಂದು ಹೇಳಲಾಗ್ತದೆ. ಸಣ್ಣ ಮೊತ್ತದ ವಹಿವಾಟುಗಳು ಹೆಚ್ಚಿನ ಗೌಪ್ಯತೆ ಇರಬಹುದು, ಆದರೆ ದೊಡ್ಡ ಮೊತ್ತದ ವಹಿವಾಟುಗಳು ಮೇಲ್ವಿಚಾರಣೆ ಮಾಡಲಾಗ್ತದೆ. ಆದರೆ ಗೌಪ್ಯತೆ ಸಣ್ಣ ಮಟ್ಟದ ವ್ಯವಹಾರಗಳಿಗೆ ಮಾತ್ರ ಗೌಪ್ಯತೆ ಕಾಪಾಡ್ತಾರೆ ಅವರು. ದೊಡ್ಡ ಮಟ್ಟದ ವಹಿವಾಟುಗಳಿಗೆ ಮೇಲ್ವಿಚಾರಣೆ ಮಾಡೇ ಮಾಡ್ತಾರೆ ಡಿಜಿಟಲ್ ಕರೆನ್ಸಿನ. ಸೊ ಅಂತಾರಾಷ್ಟ್ರೀಯ ಬಳಕೆ. ಪ್ರಸ್ತುತ ಇದರ ಮುಖ್ಯ ಗಮನ ದೇಶೀಯ ಬಳಕೆ ಮೇಲೆ ಇದ್ದರೂ ಚೀನಾ ಅಂತಾರಾಷ್ಟ್ರೀಯ ವಹಿವಾಟುಗಳಲ್ಲಿ ಮತ್ತು ಗಡಿಯಾಚೆ ಪಾವತಿಗಳಲ್ಲಿ ECNY ಬಳಕೆಯನ್ನು ವಿಸ್ತರಿಸುವ ಯೋಜನೆಯನ್ನು ಹೊಂದಿದೆ. ಚೀನಾ ಪ್ರಪಂಚದ ಪ್ರಮುಖ ಆರ್ಥಿಕತೆಗಳಲ್ಲಿ CBDCಯನ್ನು ವ್ಯಾಪಕವಾಗಿ ಪರೀಕ್ಷಿಸುತ್ತಿರುವ ಮತ್ತು ಜಾರಿಗೆ ತರುತ್ತಿರುವ ಮುಂಚೂಣಿ ದೇಶಗಳಲ್ಲಿ ಒಂದಾಗಿದೆ. ECNYನ ಪ್ರಾಯೋಗಿಕ ಕಾರ್ಯಕ್ರಮಗಳು ಚೀನಾದ್ಯಂತ ಅನೇಕ ನಗರಗಳಲ್ಲಿ ನಡೀತಾ ಇದೆ. ಇದರ ಬಳಕೆ ನಿಧಾನವಾಗಿ ಈಗ ಹೆಚ್ಚುತ್ತಾ ಇದೆ. ಸಂಕ್ಷಿಪ್ತ ಹೇಳೋದಾದರೆ, ಚೀನಾ ಡಿಜಿಟಲ್ ಕರೆನ್ಸಿ ECNY ಇದು PBOC ನಿಯಂತ್ರಿಸಲ್ಪಡುವ ರೆನ್ಮಿಬಿಯ ಅಂದರೆ RMBಯ ಡಿಜಿಟಲ್ ರೂಪವಾಗಿದ್ದು, ದೇಶೀಯ ಪಾವತಿಗಳನ್ನು ಆಧುನೀಕರಿಸಲು ಮತ್ತು ಭವಿಷ್ಯದ ಅಂತಾರಾಷ್ಟ್ರೀಯ ಹಣಕಾಸು ವ್ಯವಸ್ಥೆಯಲ್ಲಿ ಯುವಾನ್ ಪಾತ್ರವನ್ನು ಹೆಚ್ಚಿಸಲು ಇದು ವಿನ್ಯಾಸಗೊಳಿಸಲಾಗಿದೆ. ಎಲ್ಲ ಅವರ ದೇಶದವ್ರು ಅವ್ರು ನೋಡ್ಕೊಳ್ತಾರೆ ಏನೇನು ಬೇಕು, ಹೇಗೆ ಬೇಕಂತೇಳಿ. ಕರೆನ್ಸಿ, ಡಿಜಿಟಲ್ ಕರೆನ್ಸಿ ಅನ್ನೋ ಕಾನ್ಸೆಪ್ಟ್ ಇದೆಲ್ಲ ಒಂಥರ ತುಂಬ ಈಗ ಬೆಳೀತಿರೋ ಹೊಸ ಕಾನ್ಸೆಪ್ಟ್ ಇದು. ಸೊ ಆ ಕರೆನ್ಸಿನ ಅವರೇ ಸೃಷ್ಟಿ ಮಾಡಿಕೊಂಡು ಅದನ್ನ ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೆಂಗೆ ಸೃಷ್ಟಿ ಮಾಡ್ತಾರೆ ಅದೆಲ್ಲ ಗೊತ್ತಿಲ್ಲ. ಬಟ್ ಅದನ್ನು ಒಂದು ಇದು ಇತ್ತೀಚಿನ ಮಟ್ಟದಲ್ಲಿ ಅದು ಎಲ್ಲ ದೇಶಗಳು ಅದನ್ನು ಬಳಸ್ಲಿಕ್ಕೆ ತುಂಬ ಉತ್ಸುಕತೆಯಿಂದ ಇದಾವೆ ಅನ್ನೋದು ನಿಜ. ಓಕೆ, ಸೊ ಕ್ವಶನಿಗೆ ಬರೋಣ ಈಗ. ಸೊ ಕ್ವಶನಿಗೆ ಬಂದಾಗ ECNY ಮಾತ್ರ ಚೀನಾ ಡಿಜಿಟಲ್ ಕರೆನ್ಸಿ, ಸೊ ಈ ನೈರಿಯಾ ರಾಂಗ್. ಸೊ ಹಾಗಾಗಿ ಈ ಸ್ಟೇಟ್ಮೆಂಟಲ್ಲಿ, ಈ ಒಂದು ಹೊಂದಾಣಿಕೆಯಲ್ಲಿ ಸ್ಯಾಂಡ್ ಡಾಲರ್ ಬಹಮಾಸ್ ಸರಿ, ECNY Nigeria ತಪ್ಪು, ಸಾವರಿನ್ ಅಥವಾ ಮಾರ್ಷಲ್ ಐಲ್ಯಾಂಡ್ ಸರಿ, ಸೊ ಈ ನೈರಿಯಾ ಚೈನಾ ತಪ್ಪು. ಓಕೆ, ಸೊ ಹಾಗಾಗಿ ಇದು ಸರಿ, ಇದು ಸರಿ. ಆನ್ಸರ್ ಏನಾಗುತ್ತೆ? ಎ ಮತ್ತು ಸಿ ಸರಿ ಆಗುತ್ತೆ. ಓಕೆ, ECNY ಅದು ಚೈನಾ ದೇಶದ ಡಿಜಿಟಲ್ ಕರೆನ್ಸಿ, ಈ ನೈರಾ ನೈಜೀರಿಯಾ ದೇಶದ ಡಿಜಿಟಲ್ ಕರೆನ್ಸಿ. ಓಕೆ, ಸ್ವಲ್ಪ ಉಲ್ಟಾ ಪುಲ್ಟಾ ಕೊಟ್ಟ ಬಿ ಮತ್ತು ಡಿ, ಹಾಗಾಗಿ ತಪ್ಪಾಗುತ್ತೆ. ಸೊ ಸರಿಯಾದ ಆನ್ಸರ್ ಸ್ಯಾಂಡ್ ಡಾಲರ್ ಬಹಮಾಸ್, ಆಮೇಲೆ ಸಾವರಿನ್ ಅಥವಾ SOV marshal islands, ಇವೆರಡು ಡಿಜಿಟಲ್ ಕರೆನ್ಸಿಗಳು ಆ ದೇಶಕ್ಕೆ ಮ್ಯಾಚ್ ಆಗ್ತವೆ. ಅದೇ ಕಾರಣಕ್ಕೂ ECNY China ದೇಶ ಆಗುತ್ತೆ, ಹಾಗೆ ಈ ನೈರಿಯಾ ನೈಜೀರಿಯಾ ದೇಶ ಆಗುತ್ತೆ. ಸೊ ಇವೆರಡು ಮ್ಯಾಚ್ ಆಗಲ್ಲ. ಸೊ ಆನ್ಸರ್ is A ಮತ್ತು ಸಿ ಸರಿಯಾದ ಆಯ್ಕೆಗಳು. ಓಕೆ, ಇದರಲ್ಲಿ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತಾ, ಈ ಒಂದು ಡಿಜಿಟಲ್ ಕರೆನ್ಸಿ ಕ್ಲಾಸ್ ಅನ್ಕೋಬೋದು ಇದನ್ನು. ಆ್ಯಕ್ಚುಲಿ ಡಿಜಿಟಲ್ ಕರೆನ್ಸಿ ಕ್ಲಾಸ್ನ ವಿತ್ ಕ್ವಶನ್, GK question ಇಟ್ಕೊಂಡು ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ನೀವು ಇನ್ನೂ ಡೀಟೇಲ್ ಆಗಬೇಕಂದ್ರೆ ಖಂಡಿತ ಕೊಡೋ ಕೆಲಸವನ್ನು ಮಾಡ್ತೀನಿ. ಹಾಗೆ ಏನಾದ್ರು ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇನ್ನು ಏನಾದ್ರು ಬೇಕಾದ್ರೂ ಸಹ ಕಮೆಂಟ್ ಮಾಡಿ ತಿಳಿಸ್ತಾ, ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನಲ್ಲಿ ಮುಗಿಸ್ತೇನೆ. Once again all of you, thank you.